ಮಕ್ಕಳೇ, ಇದು ಸಂಜೀವನ ಆಸ್ಪತ್ರೆ. ನೀವು ಇದಕ್ಕೆ ದವಾಖಾನೆ, ಹಾಸ್ಪಿಟಲ್ ಎಂದು ಕರೆಯುತ್ತೀರಿ. ಇಲ್ಲಿ ವಿಚಾರಣೆ ಮಾಡುವ ಕೌಂಟರ್ ಇದೆ. ಆಸ್ಪತ್ರೆಯ ಬಗೆಗಿನ ಮಾಹಿತಿಯನ್ನು ಇಲ್ಲಿ ನೀವು ಕೇಳಿ ತಿಳಿಯಬಹುದು. ಆಸ್ಪತ್ರೆಯಲ್ಲಿ ಅನೇಕ ಸೂಚನೆಗಳನ್ನು ಬರೆದಿರುತ್ತಾರೆ. ಜನ ಸೇವೆಯೇ ಜನಾರ್ದನ ಸೇವೆ ಎಂದು ಸುವಿಚಾರವನ್ನು ಬರೆದಿದ್ದಾರೆ. ಆಸ್ಪತ್ರೆಯಲ್ಲಿ ಶಾಂತತೆಯನ್ನು ಕಾಪಾಡಬೇಕು ಮತ್ತು ಕಸವನ್ನು ಕಸದ ಡಬ್ಬಿಯಲ್ಲಿಯೇ ಹಾಕಬೇಕು. ಆಸ್ಪತ್ರೆಯಲ್ಲಿ ಹೊರ ರೋಗಿಗಳ ವಿಭಾಗ ಮತ್ತು ಒಳ ರೋಗಿಗಳ ವಿಭಾಗ ಇರುತ್ತವೆ. ಹೊರ ರೋಗಿಗಳ ವಿಭಾಗ ಅಂದರೆ ಕೇವಲ ತಪಾಸಣೆ ಮಾಡಿಕೊಂಡು ಔಷಧ ತೆಗೆದುಕೊಂಡು ಹೋಗುವುದು. ಒಳರೋಗಿಗಳ ವಿಭಾಗ ಅಂದರೆ ಅವಶ್ಯಕತೆ ಇರುವ ರೋಗಿಗಳನ್ನು ಮಾತ್ರ ಅವರ ರೋಗ ಕಡಿಮೆ ಆಗುವವರೆಗೆ ಆಸ್ಪತ್ರೆಯಲ್ಲಿಯೇ ಇಟ್ಟುಕೊಳ್ಳುತ್ತಾರೆ. ಆಸ್ಪತ್ರೆಯು ಬಹು ಮಹಡಿ ಕಟ್ಟಡವಾಗಿರುತ್ತದೆ. ಆಸ್ಪತ್ರೆಯಲ್ಲಿ ರೋಗಿಗಳ ಮತ್ತು ಅವರ ಸಂಬಂಧಿಕರಿಗಾಗಿ ವಿಶ್ರಾಂತಿ ಗೃಹ ಇರುತ್ತದೆ. ಇಲ್ಲಿ ಕ್ಷಕಿರಣ ವಿಭಾಗ, ಎಕ್ಸ್ರೇ, ಅತಿ ದಕ್ಷತಾ ವಿಭಾಗ, ಐಸಿಯು ಇರುತ್ತದೆ. ಆಸ್ಪತ್ರೆಯಲ್ಲಿ ಆರೋಗ್ಯವೇ ಭಾಗ್ಯ, ಒಂದೇ ಮಗು ನಮಗೆ ನಗು, ರಕ್ತದಾನ ಮಾಡಿರಿ ಇಂಥ ಸುವಿಚಾರಗಳನ್ನು ಬರೆದಿರುತ್ತಾರೆ. ಇಲ್ಲಿ ಚಿಕ್ಕ ಮಕ್ಕಳಿಗಾಗಿ ವಿಶೇಷವಾದ ವಿಭಾಗ ಇರುತ್ತದೆ. ಅವಶ್ಯಕತೆ ಇರುವ ರೋಗಿಗಳ ಸಲುವಾಗಿ ಶಸ್ತ್ರಚಿಕಿತ್ಸೆಯ ವಿಭಾಗವೂ ಇರುತ್ತದೆ. ರೋಗಿಗಳ ಸೇವೆ ಮಾಡಲು ಅನೇಕ ಜನ ವೈದ್ಯರು ಅಂದರೆ ಡಾಕ್ಟರ್ಸ್, ನರ್ಸ್ ಇರುತ್ತಾರೆ. ಇಲ್ಲಿ ಆಸ್ಪತ್ರೆಯ ಪರಿಸರ ಸ್ವಚ್ಛವಾಗಿ ಇಡಿರಿ, ನೇತ್ರದಾನ ಮಾಡಿರಿ, ಪೋಲಿಯೋ ಲಸಿಕೆ ಹಾಕಿರಿ, ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಎಂಬ ಹಿತನುಡಿಗಳನ್ನು ಬರೆದಿದ್ದಾರೆ. ಸಂಜೀವನ ಆಸ್ಪತ್ರೆಯಲ್ಲಿ Doctor Madhusudan, Doctor Mary George, Doctor Saleem Pathan, Doctor Santosha Patil ಮುಂತಾದ ವೈದ್ಯರು ರೋಗಿಗಳ ಉಪಚಾರ ಮಾಡಲು ಇದ್ದಾರೆ.